ನಾನು ನನ್ನ ಮಗಳು ಸ್ವಿಮ್ಮಿಂಗ್ ಮಾಡ್ತಾ ಇದ್ವಿ ಬಾಲಿ ಕಾಂಬೋಡಿಯಾದಲ್ಲಿ. ಪ್ರೋಗ್ರಾಂ ನಡೆಯೋದಿತ್ತು. ನಾನಾಗ ತಲೆಯ ಗಾಯವನ್ನ ಕವರ್ ಮಾಡಿಕೊಂಡು ಸ್ವಿಮ್ಮಿಂಗ್ ಮಾಡೋಕೆ ಶುರು ಮಾಡಿದ್ದೆ. ನನಗೆ ಸ್ವಲ್ಪ ವ್ಯಾಯಾಮ ಬೇಕಿತ್ತು. ನಂತರ ನಾನು ಬಂದು ಅಲ್ಲೇ ಕುರ್ಚಿ ಮೇಲೆ ಕೂತ್ಕೊಂಡೆ. ಒಂದು ದೊಡ್ಡ ಮಂಗ ಬಂದು ಒಳಗೆ ಹೋಗೋಕೆ ನೋಡ್ತಿತ್ತು. ಯಾಕಂದ್ರೆ ಅಲ್ಲಿ ಹಣ್ಣುಗಳಿದ್ವು. ಮಗಳು ಸಹಜವಾಗಿಯೇ ಮಂಗನ ಓಡ್ಸೋಕೆ ಕೂಗಿದ್ಲು. ಆದರೆ ಮಂಗ ಇಷ್ಟು ದೊಡ್ಡ ಬಾಯಿ ತೆರೆದುಕೊಂಡು ಈ ಕಡೆಗೆ ಬಂತು. ಮಂಗ ಕಚ್ಚಿದ್ದ ಗಾಯಗಳನ್ನ ನೋಡಿದ್ದೀನಿ. ಕೆನ್ನೆಯನ್ನ ಹರಿದು ಹಾಕತ್ತೆ. ಒಬ್ಬ ವ್ಯಕ್ತಿಯನ್ನ ನೋಡಿದ್ದೆ, ಅರ್ಧ ಮುಖಾನೇ ಹೋಗಿತ್ತು.
Oh man.
ಅದು ಅವಳ ಕಡೆ ಬರ್ತಿತ್ತು. ನಾನು ಆ ಕೂಡಲೇ ಅಲ್ಲಿಂದ ಎದ್ದು ನನ್ನ ವಾಕಿಂಗ್ ಸ್ಟಿಕ್ ಅಲ್ಲೇ ಒಳಗಡೆ ಇತ್ತು. ನಾನು ಅದನ್ನ ತರೋಕೆ ಓಡ್ದೆ. ಯಾರೋ ಬಾಗಿಲು ಹಾಕ್ಬಿಟ್ಟಿದ್ರು. ನಾನು ವೇಗವಾಗಿ ಹೋಗಿ ಆ ಗಾಜಿನ ಬಾಗಿಲಿಗೆ ಡಿಕ್ಕಿ ಹೊಡೆದೆ.
Oh,
ಗಾಜು ಒಡೆದು ಎಷ್ಟು ಸದ್ದಾಯ್ತು ಅಂದರೆ ಮಂಗ ಓಡಿ ಹೋಯ್ತು. ಓಡ್ಸೋ ಕೆಲ್ಸ ಆಯ್ತು, ಆದ್ರೆ ನನ್ನ ತಲೆಗೆ ಏಟಾಯ್ತು. ಇನ್ನೊಂದು ಸರ್ಜರಿಗೆ ತಕ್ಷಣ ಡೆಲ್ಲಿಗೆ ಹೋಗೋದು ಅಂತ ಅನ್ಕೊಂಡೆ. ಯಾಕಂದ್ರೆ ಅವರು ತಲೆಗೆ ಏಟಾದ್ರೆ ಮುಗೀತು ಅಂದಿದ್ರು. ರಾತ್ರಿವರೆಗೆ ಕಾದು ಏನಾದ್ರೂ ಲಕ್ಷಣ ಕಾಣಿಸುತ್ತಾ ನೋಡೋಣ ಅನ್ಕೊಂಡೆ. ತಕ್ಷಣ ಸಂತುಲನೆ ಕಳೆದುಕೊಳ್ತೀನ, ನೋವಾಗತ್ತಾ ಅಂತ. ಮರುದಿನ ಬೆಳಗ್ಗೆ ಎದ್ದಾಗ ಚೆನ್ನಾಗಿದ್ದೆ. ಮುಂದಿನ ಮೂರು ದಿನ ಪ್ರೋಗ್ರಾಂ ನಡೆಸಿದೆ. ಅದು ಮುಗಿದ ಮೇಲೆ ತಮಿಳ್ನಾಡಿನ ಕೊಯಂಬತ್ತೂರ್ಗೆ ಬಂದೆ. ಏರ್ಪೋರ್ಟ್ನಿಂದ ಸೀದಾ ಸ್ಕ್ಯಾನಿಂಗ್ಗೆ ಹೋದೆ. ಮತ್ತೆ ರಕ್ತಸ್ರಾವ ಆಗಿತ್ತು. ಆಮೇಲೆ ಇನ್ನೊಂದು ಸರ್ಜರಿ ಆಯಿತು. ಆ ಸರ್ಜರಿ ಕೂಡ ಚೆನ್ನಾಗೇ ಆಯಿತು, ಸಮಸ್ಯೆ ಆಗ್ಲಿಲ್ಲ. ಆದರೆ ಸರ್ಜರಿಯ ನಂತರ ಮೂರನೇ ದಿನ ದೇಹದ ಎಲ್ಲಾ ಕೋಶಗಳು ಭುಗಿಲೆದ್ದಿದ್ವು. ಇದಾಗೋದು ನಿಮ್ಗೆ ಸೆಪ್ಸಿಸ್ ಅಥವಾ ತುಂಬಾ ಗಂಭೀರವಾದ ಇನ್ಫೆಕ್ಷನ್ ಆದಾಗ ಮಾತ್ರ. ನನಗೆ ಯಾವುದೇ ಇನ್ಫೆಕ್ಷನ್ ಇರಲಿಲ್ಲ. ಡಾಕ್ಟರ್ಗಳಿಗೆ ಏನಾಗ್ತಿದೆ ಅಂತ ಅರ್ಥ ಆಗ್ಲಿಲ್ಲ. ಅದು ಮೂರು ದಿನ ಆದ್ಮೇಲೆ ನಾನು ಕಣ್ತೆರೆದು ನೋಡಿದೆ. ಹದಿನಾಲ್ಕು ಡಾಕ್ಟರ್ಗಳು ಮುಂದೆ ನಿಂತಿದ್ರು. ಆಸ್ಪತ್ರೆಯ ಮುಖ್ಯಸ್ಥರು ಕೂಡ ಇದ್ರು. ಎಲ್ಲರ ಕಣ್ಣಲ್ಲೂ ನೀರು. ಎಲ್ಲ ಮುಗಿತು ಅನ್ಕೊಂಡಿದ್ರು. ಯಾಕಂದ್ರೆ ಅಂಗಾಂಗ ವೈಫಲ್ಯ ಶುರುವಾಗಿತ್ತು.
wow.
ನಾನು ಅವರನ್ನ ನೋಡದೆ. ಮುಖ ನೋಡಿದಾಗ ಅವರು ಕೈ ಚೆಲ್ಲಿದ್ದಾರೆ ಅನ್ನೋದು ಗೊತ್ತಾಯ್ತು. ನಾನು ಕಣ್ಣು ಮುಚ್ಚಿದಾಗ ದೇಹದ ಪ್ರತಿ ಕೋಶದಲ್ಲೂ ಶಕ್ತಿಗುಂದುತ್ತಾ ಇರೋದನ್ನ ನೋಡಿದೆ. ಆಗ ಕಣ್ಣು ಮುಚ್ಚಿ ತುಂಬಾ ಪ್ರಜ್ಞಾಪೂರ್ವಕನಾದೆ. ನನ್ನನ್ನ ಹಾಗೆ ಇಟ್ಕೊಂಡೆ. ಒಂದು ಒಂದೂವರೆ ಗಂಟೆ ನಂತರ ಅದರಿಂದ ಹೊರಬಂದೆ. ಅದರಿಂದ ಹೊರಬಂದ ಮೇಲೆ ಆರು ಗಂಟೆಗಳವರೆಗೆ ಅವರು ನನ್ನೊಟ್ಟಿಗೆ ತುಂಬಾ ಕಠಿಣ ಪರಿಸ್ಥಿತಿಯನ್ನು ಎದುರಿಸಿದ್ರು. ಸುಮಾರು ಒಂದೂವರೆ ಗಂಟೆಗಳವರೆಗೆ ನನ್ನನ್ನ ಕಳ್ಕೊಂಡಾಯ್ತು ಅನ್ಕೊಂಡಿದ್ರು. ಗುಣಮುಖವಾಗೋಕೆ ಸಮಯ ಬೇಕಾಯ್ತು. ಆದರೆ ಎರಡೇ ತಿಂಗಳಲ್ಲಿ ಬೈಕ್ ಓಡಿಸೋಕೆ ಶುರು ಮಾಡಿದ್ದೆ.
Crazy man.